ನಿಧಾನ ಮಾಡ್ಕೊಳ್ಳಿ ವೆಂಕಟೇಶ.
ಅದ್ಯಾರ ಮೊಬೈಲ?
ಅವ್ರು ಸರ್, ಇವ್ರು ಹೇಳ್ಯಾರ ಸರ್, ಎವಿಡೆನ್ಸಿ ಬೇಕಂತೇನೋ ಅಂತ.
ಯಾರು ಹೇಳ್ಯಾರ? ಏ ತೆಗೀರಿ ಅಲ್ಲಿ
ಏ ಬೇಡ ತಡಿಯಪ್ಪ, ಎಲ್ಲ ಇಲ್ಲೇ ಕೊಡ್ತೀವಿ.
ಮೊಬೈಲ್ ಕೊಡಬೇಡ ಅಂತ ಹೇಳ್ತೀನಿ. ಮತ್ತೆ
ಇಲ್ಲ ಸರ್, ನಾ ಆಗಲೇ ಹೇಳಿದ್ದು ಸರ್.
ಅಲ್ಲ ಸರ, ನಮ್ಗೆ ಬೇಕಲ್ಲ ರೀ, ನಮ್ಮ
ನಿಮಗೆಲ್ಲ ಕೊಡ್ತೈತಿ.
ನಿಮ್ಮದು ಸೈನ್ ತೊಗೋತೀವಿ ಅದ್ರ ಮೇಲೆ.
ಸರ, ನಮ್ಮ ಐಟಮ್ ಏನದ ಅನ್ನೋದು ಬೇಕಲ್ಲ.
ಅಲ್ಲ, ನಿಮ್ಮ ಎದುರಿಗೆ ಎಲ್ಲ ಪಂಚನಾಮ ನಿಮ್ಮ ಸೈನ ತೊಳತೈತಿ. ಅದಕ್ಕೆ
ಅದು ನಾಳೆ ಕೋರ್ಟ್ನಾಗ ಹೇಳಕ್ಕೆ ನಮ್ಮ ಸೊಸೆ ಅವೆಲ್ಲ ಹೇಳ್ಬೇಕಲ್ಲ ಅವ್ರು.
ನಿಮ್ಮ ಸೈನ ತೊಳತೈತಿ. ನಿಮ್ಮ ಕಡೆಯಿಂದ ಏನೇನು ಐಟಮ್ ತೊಗೊಂಡೇವು ಅನ್ನೋದು ನಿಮ್ಮ ಸೈನ ಇದ್ದಾಗ ಮತ್ತೇನು ಹೇಳೋದೈತಿ ಅದ್ರಾಗ.
ಒಬ್ಬೊಬ್ರು ಒಬ್ಬೊಬ್ರು ತೊಗೊಂಡ್ ಬರ್ರಿ. ವಜ್ಜೆ ಐತಿ, ಕೆಳಗೆ ಕೈ ಹಾಕ್ರಿ. ಆ ಸೈಡ್ ಗಟ್ಟಿ ಇರಂಗಿಲ್ಲ. ವಜ್ಜೆ ಐತಿ, ಕೆಳಗೆ ಕೈ ಹಾಕ್ರಿ. ಸಿಮಟ ಅದು ಗಟ್ಟಿ ಇಲ್ರಿ. ಒಳಗೆ ಹೋಗ್ರಿ, ಒಳಗೆ ಹೋಗ್ರಿ, ನೀರು ಮತ್ತೆ ನಿಲ್ಲಕ್ಕೆ ಹೋಗ್ಬೇಡಿ. ಒಂದು ಇನ್ನೊಂದು ಐತೆ. ಇವು ತಗೋರಿ.
ಸರ್, ಇದು ಅಲ್ಲೇ ಹೋಗ್ಬಿಡು.
ಹಾಂ, ಅವು ಒಯ್ಬೇಕು. ಏ ಕರ್ಕೊರಿ ಅವಂಗ. ಹಾಂ, ಮುಂದೆ ಹಾಕ್ರಿ, ಮುಂದೆ ಹಾಕ್ರಿ. ಅದ್ರಾಗಿಂದ ಅಲ್ಲ ಮಂಜು. ಒಳಗೆ ಕರ್ಕೊಂಡು. ಹಾಂ, ಅವು ಎರಡು ತಗೋರಿ.
ಮುಗಿದ ತಕ್ಷಣ ಮುಗೀತು. ನೀ ಆಯ್ತಲ್ಲ ಬಾಪ, ಏ ಸಾಕು ಬರ ಮರ, ಏನು ಮಾಡ್ತೀವಿ? ಒಂದ್ಸಲ ಮಾಡಿದಲ್ಲ, ಎಷ್ಟು ಮಾಡೋಣ ನಿಮಗಲ್ಲ, ನೀವು ಹೊಡ್ರಿ.
Sir, ಮಷೀನಲ್ಲೇ ಕೌಂಟ್ ಮಾಡಿ ಸರ್.
ಯಾಕ ಮಗ ನಿನ್ನ ಕೆಲಸ?
ಬಟ್ ಇನ್ನೊಂದ್ಸಲ ಅದನ್ನು ಆ ಆ್ಯಂಗಲಲ್ಲಿ ಒಂದ್ಸಲ ನೋಡ್ತೀವಿ sir. Yes. Yes, position.
ಅಲ್ಲಿ
Yes.
ಜಗ್ಗಾಡ್ಬಿಡು.
Yes.
ಹಿಂಗೆ ಕೆಳಗೊಂದು ಹಿಂಗೆ ತೋಡ್ರಿ, ಇಲ್ಲಿಂದ ಎಲ್ಲ ಬಾಟ್ಲಿ ಪಿಕ್ಚರ್ ಒಂದ
ನಮ್ಮ ಕೇಳ್ತೀನಿ.
Yes, yes.
ಏನ್ ಮಾಡ್ತಿ ಬಾ ಅವನ ಬಾ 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 ಭಾಳ ತಾತಲ್ಲ.
ನೋಟ್ ಎಣಿಸೋ ಮಷಿನ್ ಎರಡು ಸಿಕ್ಕಿದೆ ಅವರು ಇದರಲ್ಲಿ ಮನೆಯಲ್ಲಿ, ಅದನ್ನು ಕೂಡ ಸೀಸ್ ಮಾಡಿದ್ದೀವಿ.
ಸರಿ, ಬಾಂಡ್ ಒಳಗಡೆ
ಬಾಂಡ್ ಎಲ್ಲ ಬ್ಲ್ಯಾಂಕ್ ಅದಾವ ಅಥವಾ
ಬ್ಲ್ಯಾಂಕ್ ಅದಾವು, ಕೆಲವು ಕಡೆ ಹೆಸರು ಬರ್ದವು, ಕೆಲವು ಬ್ಲ್ಯಾಂಕ್ ಅದಾವು. ಅಂದರೆ ಕಂಟೆಂಟ್ಸ್ ಏನೂ ಇಲ್ಲ, ಮುಂದೆ ಏನಾದರೂ ಬರ್ಕೋಬೋದು ಅದರಲ್ಲಿ, ಆ ರೀತಿ ಕಂಟೆಂಟ್ಸ್ ಇದೆ.
ಈಗ ಬರ್ದಿದ್ದು ಸರ್, ಇಷ್ಟು ಕೋಟಿಗೆ ನೀವು ಹಣ ಇಟ್ಟು.
ಈಗ ಪ್ರತಿಯೊಂದು ಬಾಂಡನ್ನು ಕೂಡ ನಾವು ನೆಕ್ಸ್ಟ್ ವೆರಿಫೈ ಮಾಡಬೇಕಾಗ್ತದೆ. ಯಾರ್ದು ಏನು, ಯಾರು ಯಾವ ಇದರಲ್ಲಿ ಕಾಂಟೆಕ್ಸ್ಟಲ್ಲಿ ಬರ್ಸ್ಕೊಂಡಿದ್ರು ಪ್ರತಿಯೊಂದು ಕೂಡ ನಾವು ವೆರಿಫೈ ಮಾಡಿ ಅವ್ರ ಸ್ಟೇಟ್ಮೆಂಟ್ ತೊಗೋತೀವಿ. ಸೊ ಅವಾಗ ಅದರದ್ದು ಏನೇನು ರಿಯಾಲಿಟಿ, ಎಷ್ಟು ಪರ್ಸೆಂಟ್ ಬಡ್ಡಿ ತೊಗೊಂಡ್ರು, ಎಷ್ಟು ಅಮೌಂಟ್ ತೊಗೊಂಡಿದ್ರು, ಎಷ್ಟು ವಾಪಸ್ ಕೊಟ್ಟಿದ್ದಾರೆ, ಎಲ್ಲ ಡೀಟೇಲ್ ಗೊತ್ತಾಗ್ತದೆ. ಈಗ ನಮ್ಮದು ಸರ್ಚ್ ಪ್ರೊಸೀಜರ್ ಮುಗಿದಿದೆ, ಸೊ ಸರ್ಚ್ ಆ್ಯಂಡ್ ಸೀಸರ್ ಮುಗಿದಿದೆ. ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗ್ತದೆ. ಇನ್ವೆಸ್ಟಿಗೇಷನ್ ಟೈಮಲ್ಲಿ ನಾವು ಪ್ರತಿಯೊಬ್ಬರನ್ನು ಕರೆದು ಹೇಳಿಕೆ ತಗೋತೀವಿ.
ಅಂದ್ರೆ ಯಾರು ಬಾಂಡ್ ಇದಾವ ಅವ್ರನ್ನೆಲ್ಲ?
ಹೌದು, ಯಾರ್ದು ಬಾಂಡ್ ಇದೆ, ಯಾರ್ದು ಚೆಕ್ ಇದೆ, ಯಾರ್ದು ಪಾಸ್ಬುಕ್ ಇದೆ, ಕೆಲವು ಇದು ಸಿಕ್ಕಿದ್ದಾವೆ, ಏನು ಕೀಗಳು ಸಿಕ್ಕಿದೆ, ವೆಹಿಕಲ್ ಕೀಗಳು, ಅದನ್ನೆಲ್ಲ ಅವ್ರಿಗೆ ಯಾರ್ದು ಗಾಡಿದು ಏನೆಲ್ಲ ಡೀಟೇಲ್ಸ್ ತೊಗೊಂಡು ಪ್ರತಿಯೊಬ್ಬರದ್ದು ಕೂಡ ಇದು ಲೆಬೋರಿಯಸ್ ವರ್ಕ್ ಇದೆ, ಅವ್ರದ್ದು ನಾವು ಹೇಳಿಕೆ ತೊಗೊಂಡು ಮುಂದೆ ಮತ್ತೆ ಇನ್ವೆಸ್ಟಿಗೇಷನ್ ಪ್ರೊಸೀಡ್ ಮಾಡ್ತೀವಿ. ಮತ್ತು ಈಗೇನು ಹಣ ಸಿಕ್ಕಿದೆ ಎಕ್ಸೆಸ್ ಅನ್ಅಕೌಂಟೆಡ್ ಮನಿ, ಇದಕ್ಕೆ ಸಂಬಂಧಪಟ್ಟಂತೆ IT ಅವ್ರಿಗೂ ಕೂಡ ನಾವು ಮಾಹಿತಿ ಕೊಡ್ತೀವಿ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಕೂಡ ನಾವು ಮಾಹಿತಿ ಕೊಡ್ತೀವಿ.
ಈ yallappamiskin ಬಂದನ ಸರ್ ವಶಕ್ಕೆ ತಗೊಂಡು?
ಹೌದು, ವಶಕ್ಕೆ ತೆಗೆದುಕೊಂಡಿದ್ವಿ, ನೆಕ್ಸ್ಟ್ ಪ್ರೊಸೀಜರ್ ಮಾಡ್ತೀವಿ.
ಒಬ್ಬನೇ ಸರ್, ಇನ್ನು ಉಳಿದವ್ರು ಇದಾರೆ?
ಇಲ್ಲ, ಇನ್ನೂ ಕೆಲವ್ರನ್ನ ವಶಕ್ಕೆ ತೆಗೆದುಕೊಂಡಿದ್ವಿ.
ಯಾರ್ಯಾರು ಸರ್?
ಎಷ್ಟು ಜನ ಅಂತ?
ಟೋಟಲ್ ಈಗ ನಾವು 6 ಜನಕ್ಕೆ ವಶಕ್ಕೆ ತೆಗೆದುಕೊಂಡಿದ್ದೀವಿ. ಇನ್ನೂ ಅಂದರೆ ದಸ್ತಗಿರಿ ಪ್ರಕ್ರಿಯೆ ಎಲ್ಲ ಇನ್ನೂ ಕೆಲವು ವೆರಿಫಿಕೇಷನ್ ಇದೆ, ಮುಗಿದ ಮೇಲೆ ಯಾರ್ಯಾರಿಗೆ ದಸ್ತಗಿರಿ ಮಾಡ್ತೀವಿ ಅನ್ನೋದು ಸಬ್ಸಿಕ್ವೆಂಟ್ಲಿ ಅಪ್ಡೇಟ್ ಮಾಡ್ತೀವಿ. ಈಗ ಆರೋಪ ಮೇನ್ ಯಲ್ಲಪ್ಪ ಮಿಸ್ಕಿನ್ಗಂತೂ ನಾವು ವಶಕ್ಕೆ ತೆಗೆದುಕೊಂಡಿದ್ದೀವಿ. ಅದರ ಜೊತೆಗೆ ಈ FIR ಇರ್ತಕ್ಕಂಥವ್ರು ಇನ್ನೂ ಕೆಲವರು ಒಂದಿಬ್ಬರನ್ನು ಕೂಡ ನಾವು ವಶಕ್ಕೆ ತೆಗೆದುಕೊಂಡಿದ್ದೀವಿ. ಸೊ ಅವ್ರನ್ನೂ ಕೂಡ ಈಗ ವೆರಿಫೈ ಮಾಡಿ ಸಬ್ಸಿಕ್ವೆಂಟ್ಲಿ ಎಷ್ಟು ಮಂದಿಗೆ ನಾವು ಕೋರ್ಟ್ ಪ್ರೊಡ್ಯೂಸ್ ಮಾಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ತಿಳಿಸ್ತೀವಿ ನಿಮಗೆ.
ಸರ್, ಟೋಟಲಿ ಅಕ್ರಮ ಬಡ್ಡಿ ವ್ಯವಹಾರ ಮಾಡ್ತಿದ್ರು ಸರ್.
ಇದು ನಮಗೆ ಹೆಚ್ಚಿಗೆ ದೂರ ಇರೋದು ಎಲ್ಲ ಅಕ್ರಮ ಬಡ್ಡಿ ವ್ಯವಹಾರ ಬಗ್ಗೆನೇ ದೂರು. ಕಂಪ್ಲೇನೆಂಟು ಕೂಡ ಅದೇ ರೀತಿ ನಮಗೆ ಮೋಸ ಮಾಡಿದ್ದಾರೆ, ಹೆಚ್ಚಿಗೆ ಬಡ್ಡಿ ತೊಗೊಂಡು ನಮ್ಮ ಆಸ್ತಿಯನ್ನು ಬರ್ಸ್ಕೊಂಡಿದ್ದಾರೆ, ನಮಗಲ್ಲದೆ ಇನ್ನೂ ಅನೇಕರಿಗೆ ಈ ರೀತಿ ಇವರು ಮೋಸ ಮಾಡಿದ್ದಾರೆ, ಅಕ್ರಮ ಬಡ್ಡಿ ತೊಗೊಂಡಿದ್ದಾರೆ ಅಂತ ಅವ್ರ ದೂರಿನಲ್ಲಿ ನಮೂದಿಸಿದ್ರು. ಆ ಹಿನ್ನೆಲೆಯಲ್ಲಿ ನಾವು ಈ ತನಿಖೆ ಮತ್ತು ಶೋಧನೆಯನ್ನು ಕೈಗೊಂಡಿದ್ದೀವಿ.
ಸರ್, ಏನು ಎಷ್ಟು ಬಡ್ಡಿ ಹಾಕ್ತಿದ್ರು ಸರ್ ಇವ್ರೇನು 10%?
ಈಗ ಅದನ್ನು ನಾವು ಅದು ಪ್ರತಿಯೊಂದು ಕೇಸ್ ಬೈ ಕೇಸ್ ನಾವು.